ಆವತ್ತು ಸ್ವತಂತ್ರ ಬಂದಾಗಿನಿಂದ ಏನು ನಡ್ಕೊಂಡು ಬಂದಿದಾರಲ್ಲ ನಮ್ಮ ಸೋಕಾಲ್ಡ್ ಲೀಡರ್ಸ್, ತಮ್ಮನ್ನ ತಾವು ಮಹಾರಾಜರು ಅಂತ ಅನ್ಕೊಂಡು ನಮ್ಮನ್ನೆಲ್ಲ ಆಳ್ತಾ ಇರುವಂತಹ ಅಷ್ಟು ಜನ ಮಾನ ಮರ್ಯಾದೆ ಇಲ್ದಿರೋ ಲೀಡರ್ಸ್ ಕೇಳ್ತಾ ಇದ್ದೀನಿ. ನಾಚಿಕೆ ಮಾನ ಮರ್ಯಾದೆ ಇದ್ರೆ, ಮೈಯಲ್ಲಿ ಸ್ವಲ್ಪ ಕೀವು ರಕ್ತ ಇದ್ರೆ, ಸ್ವಲ್ಪ ನನ್ನ ಸರ್ಕಾರಿ ಶಾಲೆಗಳ ಕಡೆ ಗಮನ ಕೊಡಿ, ಸ್ವಲ್ಪ ನನ್ನ ಸರ್ಕಾರಿ ಆಸ್ಪತ್ರೆಗಳ ಕಡೆ ಗಮನ ಕೊಡಿ. ನಾವೆಲ್ಲ ರಾಜರು ಮಹಾರಾಜರು, ದೇಶನ ಎಲ್ಲೋ ತಗೊಂಡು ಹೋಗಕ್ಕೆ ಹುಟ್ಟಿರುವಂತಹ ಅನರ್ಘ್ಯ ರತ್ನಗಳು. ಗೊತ್ತಿಲ್ಲ, ಮಾತಾಡ್ತಾ ಇರ್ಬೇಕಾದ್ರೆ ಏನಾದ್ರು ನನ್ನ ಕಣ್ಣಲ್ಲಿ ನಾಲ್ಕು ಹನಿ ನೀರ್ ಬಂದ್ರೆ ದಯವಿಟ್ಟು ಯಾರು ಹೆಣ್ಮಕ್ಳು ನಗ್ಬೇಡಿ. ಫಿಲಂ ನೋಡ್ಬೇಕಾದ್ರೆ ಅತ್ಬಿಡ್ತೀನಿ, ಯಾರೋ ಗೆದ್ರೆ ಅಳ್ತೀನಿ, ಯಾರಿಗೋ ಏನೋ ತೊಂದ್ರೆ ಆದ್ರೆ ಅಳ್ತೀನಿ. ಭಾವನೆಗಳು ನನಗೆ ಸ್ವಲ್ಪ ಜಾಸ್ತಿ ಬೇಗ ತೋರ್ಪಡಿಸ್ಕೊಂಡ್ಬಿಡ್ತೀನಿ, ಕಂಟ್ರೋಲ್ ಮಾಡಕ್ ಆಗಲ್ಲ. ಎರಡ್ ಮೂರ್ ಸಲ ಕಣ್ಣಲ್ಲಿ ನೀರ್ ಬಂತು, ಯಾಕೆ ಅಂತ ಗೊತ್ತಿಲ್ಲ. ಮಾತಾಡ್ತಾ ಇರ್ಬೇಕಾದ್ರೆ ಏನಾದ್ರು ನನ್ನ ಕಣ್ಣಲ್ಲಿ ನಾಲ್ಕು ಹನಿ ನೀರ್ ಬಂದ್ರೆ ದಯವಿಟ್ಟು ಯಾರು ಹೆಣ್ಮಕ್ಳು ನಗ್ಬೇಡಿ. ಯಾಕೆ ಅಂತಂದ್ರೆ ನಂದು ಸ್ವಲ್ಪ ಹೆಂಗರಳು. ಫಿಲಂ ನೋಡ್ಬೇಕಾದ್ರೆ ಹತ್ಬಿಡ್ತೀನಿ, ಯಾರೋ ಗೆದ್ರೆ ಅಳ್ತೀನಿ, ಯಾರಿಗೋ ಏನೋ ತೊಂದ್ರೆ ಆದ್ರೆ ಅಳ್ತೀನಿ. ಭಾವನೆಗಳು ನನಗೆ ಸ್ವಲ್ಪ ಜಾಸ್ತಿ ಬೇಗ ತೋರ್ಪಡಿಸ್ಕೊಂಡ್ಬಿಡ್ತೀನಿ, ಕಂಟ್ರೋಲ್ ಮಾಡಕ್ ಆಗಲ್ಲ. ಬೆಳಗ್ಗೆಯಿಂದನೂ ಗೊತ್ತಿಲ್ಲ ಏನ್ ಬಯಾಲಜಿಕಲ್ ಪ್ರಾಬ್ಲಮ್, ವೆದರ್, ಇನ್ನೊಂದು ಎರಡ್ ಮೂರ್ ಸಲ ಕಣ್ಣಲ್ಲಿ ನೀರ್ ಬಂತು, ಯಾಕೆ ಅಂತ ಗೊತ್ತಿಲ್ಲ. ಇವತ್ತು ಸುಲ್ತಾನ್ಪೇಟೆ ಗ್ರಾಮಕ್ಕೆ ಈ ದಿನ ಬಂದು ಸರ್ಕಾರಿ ಶಾಲೆಗಳು ನನ್ನ ಜೀವಾಳ. ಸರ್ಕಾರಿ ಶಾಲೆಗಳೊಂದಿಗೆ ಕೈ ಜೋಡಿಸಿ ಸರ್ಕಾರಿ ಶಾಲೆಗಳ ಮಕ್ಕಳನ್ನ ಉನ್ನತ ಸ್ಥಾನದಲ್ಲಿ ನೋಡ್ಬೇಕು ಅನ್ನೋದು ನನ್ನ ಅತ್ಯುತ್ತಮವಾದ ಒಂದು ಕನಸು ಮತ್ತು ಒಂದು ಗುರಿ. ಯಾಕಂದ್ರೆ ನಾನೊಬ್ಬ ಸರ್ಕಾರಿ ಶಾಲೆಯಿಂದ ಬಂದಂತವನು. ಪ್ರೀತಿಯ ಮಕ್ಕಳೇ, ಸರ್ಕಾರಿ ಶಾಲೆಗಳು ಉನ್ನತೀಕರಣಗೊಂಡ್ರೆ, ಸರ್ಕಾರಿ ಶಾಲೆಗಳನ್ನ ಆ ಮಕ್ಕಳ ಆ ಭವಿಷ್ಯ ಚೆನ್ನಾಗಾದ್ರೆ ಈ ನನ್ನ ದೇಶ ಚೆನ್ನಾಗಾಗತ್ತೆ ಅಂತ ನಂಬಿರೋನಲ್ಲಿ ನಾನು ಒಬ್ಬ. ಪ್ರಕೃತಿಯ ಮಡಿನಲ್ಲಿ, ನಂದಿ ಬೆಟ್ಟದ ಆ ತಪ್ಪಲಿನಲ್ಲಿ ಈ ಶಾಲೆ ಇದೆ. ಎಷ್ಟೊಂದು ಅದೃಷ್ಟವಂತರು ನೀವು. ಆದ್ರೆ ಶಾಲೆಯ ಸ್ಥಿತಿ, ಮೂಲಭೂತ ಸೌಕರ್ಯಗಳ ಕೊರತೆ, ಇಷ್ಟೊಂದು ಜಾಗ ಇದೆ, ಇದನ್ನೆಲ್ಲ ಏನೂ ಮಾಡದಿರೋದನ್ನ ನೋಡಿದ್ರೆ, ಇದನ್ನ ದಯವಿಟ್ಟು ಮೀಡಿಯಾದವರಾಗ್ಲಿ ಇನ್ನೊಬ್ಬರಾಗ್ಲಿ ಕರೆಕ್ಟ್ ಆಗಿ ಗಮನಿಸ್ಬೇಕು. ನಾನು ಈ ವ್ಯವಸ್ಥೆಯ ವಿರುದ್ಧ ಮಾತಾಡ್ತಾ ಇದ್ದೀನಿ, ಈ ವ್ಯವಸ್ಥೆಯ ಫೇಲ್ಯೂರ್ ವಿರುದ್ಧ ಮಾತಾಡ್ತಾ ಇದ್ದೀನಿ. ಕೇವಲ ಈಗಿನ ಸರ್ಕಾರನ ಮಾತ್ರ ನಾನು ಬ್ಲೇಮ್ ಮಾಡ್ತಾ ಇಲ್ಲ. ಆವತ್ತು ಸ್ವತಂತ್ರ ಬಂದಾಗಿನಿಂದ ಏನು ನಡ್ಕೊಂಡು ಬಂದಿದಾರಲ್ಲ ನಮ್ಮ ಸೋಕಾಲ್ಡ್ ಲೀಡರ್ಸ್, ತಮ್ಮನ್ನ ತಾವು ಮಹಾರಾಜರು ಅಂತ ಅನ್ಕೊಂಡು ನಮ್ಮನ್ನೆಲ್ಲ ಆಳ್ತಾ ಇರುವಂತಹ ಅಷ್ಟು ಜನ ಮಾನ ಮರ್ಯಾದೆ ಇಲ್ದಿರೋ ಲೀಡರ್ಸ್ ಕೇಳ್ತಾ ಇದ್ದೀನಿ. ಸ್ವತಂತ್ರ ಬಂದಾಗ್ಲಿಂದನೂ ಸಹ ಎಲ್ಲರೂ ಇದಕ್ಕೆ ಜವಾಬ್ದಾರಿ. ಇವತ್ತು ನನ್ನ ದೇಶದ ಇಷ್ಟೊಂದು ಸಂಪತ್ಭರಿತವಾದ ಜಾಗದಲ್ಲಿ 5,000, 6,000, 7,000 ರೂಪಾಯಿ ಸ್ಕ್ವೇರ್ ಫೀಟು, 10,000ಕ್ಕೂ ಹೋಗುತ್ತೆ, ಇನ್ನೊಂದಕ್ಕೂ ಹೋಗುತ್ತೆ. ಬೆಂಗಳೂರಿಂದ ಬಂದು ಜನ ಜಾಗ ಬೇಕು ಜಾಗ ಬೇಕು ಸತ್ತು ತಗೊಂತಾ ಇದ್ದಾರೆ. ಇಂತಹ ಸಂಪತ್ಭರಿತವಾದ ಜಾಗದಲ್ಲಿ ನಾವಿದ್ದೀವಿ. ಆದ್ರೂ ಇವತ್ತು ನನ್ನ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಸುರಿದಿರೋರು ಅಂತ ಒಂದು ಶಾಲೆ ಕೊಡಕ್ಕಾಗಲ್ಲ, ಒಂದು ಅತ್ಯುತ್ತಮವಾದ ಶೌಚಾಲಯ ಕೊಡಕ್ಕಾಗಲ್ಲ. ಆ ಶೌಚಾಲಯನ್ನ ಪ್ರತಿ ದಿವಸ ಶುದ್ಧ ಮಾಡಿಸುವಂತಹ ಜವಾಬ್ದಾರಿ ನಮಗಿಲ್ಲ. ನಾವೆಲ್ಲ ರಾಜರು ಮಹಾರಾಜರು, ದೇಶನ ಎಲ್ಲೋ ತಗೊಂಡು ಹೋಗಕ್ಕೆ ಹುಟ್ಟಿರುವಂತಹ ಅನರ್ಘ್ಯ ರತ್ನಗಳು. ನಾಚಿಕೆ ಮಾನ ಮರ್ಯಾದೆ ಇದ್ರೆ, ಮೈಯಲ್ಲಿ ಸ್ವಲ್ಪ ಕೀವು ರಕ್ತ ಇದ್ರೆ ಸ್ವಲ್ಪ ನನ್ನ ಸರ್ಕಾರಿ ಶಾಲೆಗಳ ಕಡೆ ಗಮನ ಕೊಡಿ, ಸ್ವಲ್ಪ ನನ್ನ ಸರ್ಕಾರಿ ಆಸ್ಪತ್ರೆಗಳ ಕಡೆ ಗಮನ ಕೊಡಿ.